ಗುರುವಿಗೆ ತಿರುಮಂತ್ರ ಅಂದ್ರೆ ಇದೇ ಅನ್ಸುತ್ತೆ. ಸುಪ್ರೀಂ ಕೋರ್ಟ್ಗಳು ರಾಷ್ಟ್ರಪತಿಗಳಿಗೇನೆ ನಿರ್ದೇಶನ ನೀಡೋದು ಅಂದ್ರೆ ಇದನ್ನ ಸಂವಿಧಾನದ ಅಡಿಯಲ್ಲಿ ಒಪ್ಪೋದಕ್ಕಾಗತ್ತಾ? ಅದಕ್ಕೇನೆ ಉಪರಾಷ್ಟ್ರಪತಿ jagadeep dhanakar ಕೆಂಡವಾಗಿದ್ದಾರೆ. ಸುಪ್ರೀಂ ಕೋರ್ಟ್ಗಳು ರಾಷ್ಟ್ರಪತಿಗಳಿಗೆ ಆದೇಶ ನೀಡೋದು, ನಿರ್ದೇಶನ ನೀಡೋದು ಸಾಧ್ಯ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಚುನಾಯಿತ ಸರ್ಕಾರ ಏನ್ ಮಾಡುತ್ತೆ, ನರೇಂದ್ರ ಮೋದಿ ಏನ್ ಹೇಳ್ತಾರೆ, ಹಾಗೇನೆ ನರೇಂದ್ರ ಮೋದಿ ಆಯ್ಕೆ ಮಾಡಿರುವಂತ ನರೇಂದ್ರ ಮೋದಿ ಅವರ ಮಂತ್ರಿಮಂಡಲ ಏನಿದೆ, ಸರ್ಕಾರ ಏನಿದೆ, ಇದು ಏನು ಯೋಚನೆಯನ್ನ ಮಾಡುತ್ತೆ ಅನ್ನೋದನ್ನ ಸದ್ಯ ಎಲ್ಲರೂ ಕುತೂಹಲದಿಂದ ನೋಡುವಂತಾಗಿದೆ. ಹಾಗಾದ್ರೆ ರಾಷ್ಟ್ರಪತಿಗಳು ಹಾಗೆ ಸುಪ್ರೀಂ ಕೋರ್ಟ್ ನಡುವಿನ ತಿಕ್ಕಾಟ ಶುರುವಾಯ್ತಾ? ಇದರ ಹಿಂದಿರೋ ಕಾರಣ ಏನು? ತಮಿಳುನಾಡು ಇದಕ್ಕೆ ಕಾರಣ ಆಗಿದ್ದು ಹೇಗೆ? ಇದೆಲ್ಲವನ್ನ ನೋಡೋದಾದ್ರೆ ತಮಿಳುನಾಡಿನ ರಾಜ್ಯಪಾಲ ರವಿ ಇವರು ಸರ್ಕಾರದ ಮಸೂದೆಗಳಿಗೆ ಸಹಿ ಹಾಕದೆ, ಅಂಕಿತ ಹಾಕದೆ ವಾಪಸ್ ಕಳಿಸಿದ್ದು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆಯಾಯಿತು. ಈ ಸುಪ್ರೀಂ ಕೋರ್ಟ್ ಇದಕ್ಕೆ ತೀರ್ಪು ಕೊಟ್ಟಂತ ಸಂದರ್ಭದಲ್ಲಿ ಇದನ್ನ ನಿಗದಿತ ಕಾಲಮಿತಿಯೊಳಗೆ ಸಹಿ ಹಾಕಬೇಕು, ಇದಕ್ಕೆ ಅದಕ್ಕೆ ಅಂತಿಮ ಅಂಕಿತ ಏನಿದೆ ಅದನ್ನ ನಿಗದಿತ ಕಾಲಮಿತಿಯೊಳಗೆ ರಾಷ್ಟ್ರಪತಿಗಳು ಕೊಡಬೇಕು ಅಂತ ಹೇಳಿ ಆದೇಶವನ್ನ ಕೊಡುತ್ತೆ ಸುಪ್ರೀಂ ಕೋರ್ಟ್. ಆದ್ರೆ ಈ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಡೋದಕ್ಕೆ ಅದಕ್ಕೆ ಯಾವ ಅರ್ಹತೆ ಅಥವಾ ಅದಕ್ಕೆ ಯಾವ ಶಕ್ತಿ ಇದೆ ಅನ್ನೋದನ್ನ ಈಗ ಉಪರಾಷ್ಟ್ರಪತಿ jagadeep dhanakar ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಲ್ಲಿ ಸುಪ್ರೀಂ ಕೋರ್ಟನ್ನೇ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನೇ ನೇಮಕ ಮಾಡೋದೇ ರಾಷ್ಟ್ರಪತಿಗಳು. ಅವರು ಪ್ರಧಾನಮಂತ್ರಿಗಳ ಸಲಹೆಯನ್ನ ಪಡ್ಕೊಂಡು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನ ನೇಮಕ ಮಾಡ್ತಾರೆ. ಅಂತಹ ನ್ಯಾಯಾಧೀಶರು ಪ್ರಮಾಣ ವಚನವನ್ನ ತೆಗೆದುಕೊಳ್ಳುವಾಗ ತಾನು ಸಂವಿಧಾನವನ್ನ ಪಾಲಿಸ್ತೀನಿ ಅನ್ನುವಂತಹ ಒಂದು ವಚನವನ್ನ ತೆಗೆದುಕೊಳ್ತಾರೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರುಗಳು. ಅದೇ ರಾಷ್ಟ್ರಪತಿಗಳು ಪ್ರಮಾಣ ವಚನವನ್ನ ತೆಗೆದುಕೊಳ್ಳುವಾಗ ನಾನು ಸಂವಿಧಾನವನ್ನ ರಕ್ಷಣೆ ಮಾಡ್ತೀನಿ ಅನ್ನುವಂತಹ ಒಂದು ಪ್ರಮಾಣ ವಚನವನ್ನ ತೆಗೆದುಕೊಳ್ತಾರೆ. ಹೇಗೆ ರಾಜ್ಯಗಳಲ್ಲಿ ರಾಜ್ಯಪಾಲರು ಆ ಸಂವಿಧಾನದ ಅಡಿಯಲ್ಲಿ ಸರ್ಕಾರ ಸರ್ಕಾರ ಕಾರ್ಯನಿರ್ವಹಿಸ್ತಾ ಇದೆಯಾ ಅನ್ನೋದನ್ನ ಒಂದು ಸೂಪರ್ವೈಸ್ ಮಾಡುವಂತ, ಅದನ್ನ ಮೇಲ್ವಿಚಾರಣೆ ಮಾಡುವಂತ ಒಬ್ಬ ಅಧಿಕಾರಿಯ ರೀತಿ ಇರ್ತಾರೋ, ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರ ಸರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆಯಾ, ಇದನ್ನ ಮೇಲ್ವಿಚಾರಕರಾಗಿ ಸೂಪರ್ವೈಸರ್ ರೀತಿಯಲ್ಲಿ ರಾಷ್ಟ್ರಪತಿಗಳು ಸಂವಿಧಾನದ ಅಡಿಯಲ್ಲಿ ನಡೆಯುವಂತ ಸರ್ಕಾರದ ಸುಪ್ರೀಂ ಆಗಿರ್ತಾರೆ. ಎಲ್ಲರಿಗಿಂತ ಸುಪ್ರೀಂ ಅಂದ್ರೆ ಜನರು, ಜನರಿಂದ ಆಯ್ಕೆಯಾದಂಥ ಸರ್ಕಾರ.
ಜನರಿಂದ ಆಯ್ಕೆಯಾದಂತಹ ಸರ್ಕಾರ, ಆ ಜನಪ್ರತಿನಿಧಿಗಳಿಂದ ಆಯ್ಕೆಯಾದಂತಹ ಪ್ರಧಾನಮಂತ್ರಿ, ಇವರ ಸಲಹೆಯ ಮೇರೆಗೆ ರಾಷ್ಟ್ರಪತಿಗಳು ಆಯ್ಕೆ ಮಾಡುವಂಥದ್ದು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನ. ಅಂತಹ ನ್ಯಾಯಾಧೀಶರೇ ರಾಷ್ಟ್ರಪತಿಗಳಿಗೆ ಹಾಗೆ ರಾಜ್ಯಪಾಲರುಗಳಿಗೆ ನೀವು ಸರ್ಕಾರದ ಆದೇಶಗಳೇನಿದೆ ಅದನ್ನ ನಿಗದಿತ ಕಾಲಮಿತಿಯೊಳಗೆ ಸಹಿ ಮಾಡಬೇಕು, ನೀವು ಅದನ್ನ ನಿರಾಕರಿಸುವಂತಿಲ್ಲ ಅನ್ನುವ ರೀತಿಯಲ್ಲಿ ಆದೇಶವನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಇದನ್ನ ಒಪ್ಪಲಿಕ್ಕೆ ಸಾಧ್ಯನಾ? ಇದು ಸಂವಿಧಾನಕ್ಕೆ ವಿರುದ್ಧವಾದದ್ದು. ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸಬೇಕಾದವರು ನ್ಯಾಯಾಧೀಶರುಗಳು. ನ್ಯಾಯ ಏನು ಕಾರ್ಯಾಂಗ ವ್ಯವಸ್ಥೆಯಲ್ಲಿ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಮುಖ್ಯಸ್ಥರಾಗಿರುವಂಥವರು ನ್ಯಾಯಾಧೀಶರುಗಳು. ನ್ಯಾಯಾಂಗ ವ್ಯವಸ್ಥೆಯ ಸುಪ್ರೀಂ ಅವರೇ ಆಗಿರ್ತಾರೆ. ಆದರೆ ನ್ಯಾಯಾಂಗ ವ್ಯವಸ್ಥೆ ಆ ನಂತರ ಬರುತ್ತೆ. ಶಾಸಕಾಂಗ ಇದೆಯಲ್ಲ, ಇದು ಶಾಸನವನ್ನು ಮಾಡುತ್ತೆ. ಹೇಗೆ ಕಾರ್ಯಾಂಗ ಕಾರ್ಯನಿರ್ವಹಿಸಬೇಕು, ಹೇಗೆ ನ್ಯಾಯಾಂಗ ನಿರ್ವಹಿಸಬೇಕು ಅನ್ನೋದನ್ನ ಶಾಸಕಾಂಗ ಇದೆಯಲ್ಲ, ಇದು ಸುಪ್ರೀಂ. ಶಾಸಕಾಂಗ ಶಾಸನವನ್ನ ಮಾಡಿ, ಮಸೂದೆಗಳನ್ನ ಮಾಡಿ, ಆ ಒಂದು ತಿದ್ದುಪಡಿಗಳನ್ನ ತಂದು ಕಾಲ ಕಾಲಕ್ಕೆ ತಕ್ಕಂತೆ ಕಾರ್ಯಾಂಗ ನ್ಯಾಯಾಂಗಗಳು ಹೇಗೆ ಕಾರ್ಯನಿರ್ವಹಿಸಬೇಕು, ಜನರ ಅನುಕೂಲಕ್ಕೆ ತಕ್ಕಂತೆ ಜನರಿಗೆ ಯಾವ ರೀತಿ ಸೌಲಭ್ಯಗಳನ್ನ ಕೊಡೋದು, ಜನಸಾಮಾನ್ಯರ ಬದುಕನ್ನು ಸುಧಾರಿಸೋದಕ್ಕೆ ಕಾರ್ಯಾಂಗ ನ್ಯಾಯಾಂಗಗಳು ಹೇಗೆ ಪೂರಕವಾಗಿರ್ಬೇಕು ಅನ್ನೋದನ್ನ ಶಾಸಕಾಂಗ ನಿರ್ಧಾರ ಮಾಡುತ್ತೆ. ಯಾಕಂದ್ರೆ ಶಾಸಕಾಂಗ is the supreme body. ಶಾಸಕಾಂಗ ಜನರಿಂದ ಆಯ್ಕೆ ಆಗಿರುವಂಥದ್ದು, ಜನ ಸುಪ್ರೀಂ. ಇಲ್ಲಿ ಜನರೇ ಸಾರ್ವಭೌಮ ಆಗಿರುವಂತ ಪ್ರಜಾಪ್ರಭುತ್ವ, ಪ್ರಜೆಗಳೇ ಪ್ರಭುಗಳಾಗಿರುವಂತ ಈ ವ್ಯವಸ್ಥೆಯಲ್ಲಿ ಜನರಿಂದ ಆಯ್ಕೆ ಆಗಿರುವಂತಹ ಜನಪ್ರತಿ ಜನಪ್ರತಿನಿಧಿಗಳು, ಜನಪ್ರತಿನಿಧಿಗಳಿಂದ ಆಯ್ಕೆಯಾಗಿರುವಂತಹ ಪ್ರಧಾನಮಂತ್ರಿ, ಪ್ರಧಾನಮಂತ್ರಿಯ ಸಲಹೆಯನ್ನ ಪಡೆದುಕೊಂಡು ಸುಪ್ರೀಂ ಕೋರ್ಟ್ಗೆ ನ್ಯಾಯಾಧೀಶರನ್ನ ಆಯ್ಕೆ ಮಾಡುವಂತಹ ರಾಷ್ಟ್ರಪತಿ ಇಲ್ಲಿ ಸುಪ್ರೀಂ ಆಗಿರ್ತಾರೆ. ಅಂತಹ ರಾಷ್ಟ್ರಪತಿ ರಾಜ್ಯಪಾಲರನ್ನೇ ಪ್ರಶ್ನೆ ಮಾಡುವಂತಹ ಅಧಿಕಾರ, ಯಾವುದೇ ಅಧಿಕಾರ ಯಾವುದೇ ಏನು ಸುಪ್ರೀಂ ಕೋರ್ಟ್ಗೆ ನ್ಯಾಯಾಧೀಶರಿಗೆ ಇರೋದಿಲ್ಲ ಅಂತ ಈಗ jagadeep dhanakar ಅವರು ಪ್ರತಿಪಾದಿಸ್ತಾ ಇದ್ದಾರೆ. ಇದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಹಜವಾಗಿಯೇ jagadeep dhanakar ರಾಜ್ಯಸಭೆಯ ಸ್ಪೀಕರ್ ಕೂಡ ಆಗಿರ್ತಾರೆ. ಅಂದ್ರೆ ರಾಜ್ಯಸಭೆಯಲ್ಲಿ ಆಗುವ ಚರ್ಚೆಗಳ ವಿಚಾರದಲ್ಲಿ jagadeep dhanakar ಬಹಳ ಪ್ರಬುದ್ಧವಾಗಿ ರಾಜ್ಯಸಭೆಯನ್ನ ನಿಭಾಯಿಸ್ತಾರೆ ಬಹಳಷ್ಟು ಸಂದರ್ಭಗಳಲ್ಲಿ. ಅದು ಇತ್ತೀಚೆಗಿನ ಅಧಿವೇಶನ ಏನ್ ನಡೀತೋ, ಈ ಅಧಿವೇಶನ ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಅಮಿತ್ ಶಾ ಬಗ್ಗೆ ಪಶ್ಚಿಮ ಬಂಗಾಳದ ರಾಜ್ಯಸಭಾ ಸದಸ್ಯರೊಬ್ಬರು ಆಕ್ಷೇಪಾರ್ಹವಾಗಿ ಮಾತನಾಡಿದಾಗ ಎಷ್ಟು ಸ್ಪಷ್ಟ ನಿರ್ದೇಶನವನ್ನ ಕೊಟ್ಟು ಇಬ್ಬರನ್ನೂ ಕೂಡ ಸರಿಯಾದ ರೀತಿಯಲ್ಲಿ ನಿರ್ವಹಿಸುವ ಕೆಲಸವನ್ನ jagadeep dhanakar ಮಾಡಿದ್ರು. ಹಾಗೇನೆ ಇಲ್ಲಿ ಅಮಿತಾಬ್ ಬಚ್ಚನ್ ಅವರ ಪತ್ನಿ ಜಯಾ ಬಚ್ಚನ್ ಅವರು ರಾಜ್ಯಸಭೆಯಲ್ಲಿ ನನ್ನ ಹೆಸರನ್ನ ಯಾಕೆ ಅಮಿತಾಬ್ ಬಚ್ಚನ್ ಅಂತ ಸೇರಿಸಿ ಕರೀತೀರಾ ಅನ್ನುವ ವಿಚಾರ ಬಂದಾಗ ಅದನ್ನು ಕೂಡ ಅತ್ಯಂತ ಸಮರ್ಥವಾಗಿ ನಿಭಾಯಿಸಿದ್ದು ಒಂದು ವರ್ಷದ ಹಿಂದೆ ಆದಂಥ ಘಟನೆ. ಅದಾದ ನಂತರ ಜಯಾ ಬಚ್ಚನ್ ಅವರು ಅಂದ್ರೆ ಸದಾ ರಾಜ್ಯಸಭೆಯಲ್ಲಿ ತುಂಬಾ ಆಕ್ಟಿವ್ ಆಗಿರುವಂಥವ್ರು, ಹಾಗೆ ರಾಜ್ಯಸಭೆಯಲ್ಲಿ ಒಂಥರ ಹೆಚ್ಚಿನ ಏನೋ ದನಿ ಎತ್ತುವಂತಹ ಜಯಾ ಬಚ್ಚನ್ ಕೂಡ jagadeep dhanakar ಅವರ ಬಗ್ಗೆ ಗೌರವದಿಂದ ನಡ್ಕೊಳ್ತಾರೆ ಅಂದ್ರೆ, ರಾ ಉಪರಾಷ್ಟ್ರಪತಿಗಳಾಗಿ, ರಾಜ್ಯಸಭೆಯ ಸಭಾಧ್ಯಕ್ಷರ ಸಭಾಪತಿಗಳಾಗಿ jagadeep dhanakar ತುಂಬಾ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಇಡೀ ಸದನವನ್ನ. ಜೊತೆಗೆ ಅವರಿಗೆ ಕಾನೂನಿನ ಜ್ಞಾನ ಕೂಡ ಅಷ್ಟೇ ಚೆನ್ನಾಗಿದೆ. ಅಂತಹ jagadeep dhanakar ಈಗ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಅಂದ್ರೆ ಸಹಜವಾಗಿಯೇ ದ್ರೌಪದಿ ಮುರ್ಮು ಒಂಥರ ಸರಳ ಸ್ವಭಾವದವರು. ದ್ರೌಪದಿ ಮುರ್ಮು ಈ ವಿಚಾರವಾಗಿ ಮಾತಾಡುವಂಥವರಲ್ಲ. ರಾಷ್ಟ್ರಪತಿಯಾಗಿ, ದೇಶದ ಪ್ರಥಮ ಪ್ರಜೆಯಾಗಿ ಆ ಒಂದು ಘನ ಹುದ್ದೆಯಲ್ಲಿದ್ದಂಥವ್ರು. ಅವರ ಹುದ್ದೆಯ ಬಗ್ಗೆ ಆಕ್ಷೇಪಗಳು ಬಂದಾಗ, ಅಂದ್ರೆ ಅವರು ಅವರ ಮೇಲೆ ನಿರ್ದೇಶನವನ್ನ ಕೊಡುವಂಥದ್ದು ಬಂದಾಗ, ರಾಷ್ಟ್ರಪತಿಗಳಿದನ್ನ ಮಾಡಬೇಕು, ರಾಷ್ಟ್ರಪತಿಗಳಿದನ್ನ ಮಾಡಬಾರ್ದು ಅಂತ ಆದೇಶ ನಿರ್ದೇಶನವನ್ನ ಕೊಡೋದಿಕ್ಕೆ, ಈ ರಾಷ್ಟ್ರದ ಪ್ರಥಮ ಪ್ರಜೆಗೆ ನಿರ್ದೇಶನ ಕೊಡೋದಿಕ್ಕೆ ಯಾರಿಗೂ ಹಕ್ಕಿಲ್ಲ. ಅದನ್ನ ಸ್ಪಷ್ಟವಾಗಿ jagadeep dhanakar ಹೇಳಿರುವಂಥದ್ದು. ಇದು ಬರುವ ದಿನಗಳಲ್ಲಿ ಸರ್ಕಾರದ ಮಟ್ಟದಲ್ಲಿ ಚರ್ಚೆಗಳಾಗಬಹುದು. ಯಾವ ರೀತಿಯಲ್ಲಿ ನ್ಯಾಯಾಂಗ ನಡ್ಕೋಬೇಕು, ಯಾವ ರೀತಿಯಲ್ಲಿ ನ್ಯಾಯವನ್ನ ಏನು ಪ್ರದಾನ ಮಾಡುವಂಥ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆಯ ಸುಪ್ರೀಂ ಆಗಿರುವಂಥ supreme court ಯಾವ ರೀತಿಯ ನಿರ್ದೇಶನಗಳನ್ನ ಕೊಡಬೇಕು ಅನ್ನೋ ಬಗ್ಗೆ ಚರ್ಚೆ, ಇಲ್ಲಾಂದ್ರೆ ಒಂದು ಸಣ್ಣ ತಿಕ್ಕಾಟಕ್ಕೂ ಕೂಡ ಇದು ಕಾರಣ ಆಗ್ಬೋದು. ಯಾಕಂದ್ರೆ ಇಲ್ಲಿ ಉಲ್ಲೇಖಿಸಿದ್ದಾರೆ jagadeep dhanakar, ಇತ್ತೀಚೆಗಷ್ಟೇ ಒಬ್ರು ನ್ಯಾಯವಾದಿಯ ಮನೆಯಲ್ಲಿ ಕೋಟಿಗಟ್ಟಲೆ ಹಣ ಸುಟ್ಟು ಅರ್ಧಂಬರ್ಧ ಸುಟ್ಟೋದಂಥ ಪರಿಸ್ಥಿತಿಯಲ್ಲಿ ಸಿಕ್ಕಿತ್ತು. ಅದರ ಮೇಲೆ ಕೇಸ್ ದಾಖಲಾಗಿ ಅದರ ಮೇಲೆ ಯಾವ ರೀತಿ ಕ್ರಮ ತಗೊಂಡಿದ್ದೀರಾ, ಅದಕ್ಕೆ ನೀವು ಯಾವ ಯಾವುದೇ ಕಾಲಮಿತಿ ನಿರ್ದೇಶನ ಕೊಡೋದಿಲ್ಲ. ನೀವು ಯಾವುದಾದ್ರೂ ರಾಜ್ಯಪಾಲರಿಗೆ ಬೇರೆ ರಾಷ್ಟ್ರಪತಿಗಳಿಗೆ ನೀವು ಕಾಲಮಿತಿಯನ್ನು ಕೊಡ್ತೀರಾ ಅಂದರೆ ಫಸ್ಟ್ ನಿಮ್ಮಲ್ಲಿರುವಂಥ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳಿ. ಆಮೇಲೆ ಜನರಿಂದ ಆಯ್ಕೆಯಾಗಿರುವಂಥ ಸರ್ಕಾರ, ಜನರಿಂದ ಆಯ್ಕೆಯಾಗಿರುವಂಥ ಜನಪ್ರತಿನಿಧಿಗಳ ಆದೇಶದ ಜನಪ್ರತಿನಿಧಿಗಳಿಂದ ಆಯ್ಕೆಯಾಗಿರುವಂತಹ ಏನು ವ್ಯಕ್ತಿಗಳನ್ನು ಅಥವಾ ಆ ಒಂದು ಘನ ಹುದ್ದೆಯಲ್ಲಿರುವಂಥವ್ರನ್ನ ಪ್ರಶ್ನೆ ಮಾಡಿ ಅನ್ನುವ ಆಕ್ರೋಶವನ್ನು jagadeep dhanakar ವ್ಯಕ್ತಪಡಿಸಿದ್ದಾರೆ. ಇದು ಬರುವ ದಿನಗಳಲ್ಲಿ ಸರಿ ಕೂಡ ಆಗಬಹುದು, ಇಲ್ಲಾಂದ್ರೆ ಒಂದು ಸಣ್ಣ ತಿಕ್ಕಾಟಕ್ಕೆ ನ್ಯಾಯಾಂಗ ಹಾಗೆ ಶಾಸಕಾಂಗದ ನಡುವೆ ತಿಕ್ಕಾಟಕ್ಕೆ ಕಾರಣ ಆದರೂ ಕೂಡ ಆಗಬಹುದು.